ಹುಳಿಮಾವು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಿಶ್ಚಿತ್ ಎಂಬುವ 13 ವರ್ಷದ ಯುವಕನನ್ನು ಬರ್ಬರವಾಗಿ ಹತ್ಯೆ ಮಾಡಿ ಸುಡಲಾಗಿದೆ.
ಮರ್ಡರ್ ಮಾಡಿ ಸುಟ್ಟಿದ್ದಾರಂತ ಮಾಹಿತಿ ಬನ್ನೇರುಘಟ್ಟ ಪೊಲೀಸ್ ಸ್ಟೇಷನ್ಗೆ ಬರುತ್ತೆ. ಇದು ಕಿಡ್ನಾಪ್ ಮಾಡಿದ ಘಟನೆ ಅಂತ ಗೊತ್ತಾಗಿದ್ದು.
ನಮಸ್ಕಾರ ವೀಕ್ಷಕರೇ, ಒನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶವಂತ್. ಬೆಂಗಳೂರಿನ ಹುಳಿಮಾವಿನ ಬಳಿ ಆದಂತಹ ಒಂದು ಘಟನೆ ಇಡೀ ನಾಗರಿಕ ಸಮಾಜವನ್ನೇ ತಲೆ ತಗ್ಗಿಸುವಂತೆ ಮಾಡಿದೆ. ಹುಳಿಮಾವು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಿಶ್ಚಿತ್ ಎಂಬುವ 13 ವರ್ಷದ ಯುವಕನನ್ನು ಬರ್ಬರವಾಗಿ ಹತ್ಯೆ ಮಾಡಿ ಸುಡಲಾಗಿದೆ. ಎಸ್, ಬೆಂಗಳೂರಿನ ಈ ಘಟನೆ ಇಡೀ ರಾಜ್ಯದಲ್ಲಿ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಘಟನೆ ಇದು. ಯಾಕಂದರೆ ಒಬ್ಬ 13 ವರ್ಷದ ಯುವಕ 8ನೇ ತರಗತಿ ಓದ್ತಾ ಇದ್ದ, ಖಾಸಗಿ ಕಾಲೇಜಿನ ಶಾಲೆಯಲ್ಲಿ ಟ್ಯೂಷನ್ ಮುಗಿಸ್ಕೊಂಡು ಮನೆಗೆ ಬರುವಂಥ ಸಂದರ್ಭದಲ್ಲಿ ಇಬ್ಬರು ವ್ಯಕ್ತಿಗಳು ಒಂದು ಗ್ಯಾಂಗ್ ಆತನನ್ನು ಕಿಡ್ನಾಪನ್ನು ಮಾಡ್ತಾರೆ. ಕಿಡ್ನಾಪನ್ನು ಮಾಡಿ ಆತನ ಫ್ಯಾಮಿಲಿಯ ಬಳಿ 5 ಲಕ್ಷಕ್ಕೆ ಹಣವನ್ನು ಬೇಡಿಕೆ ಇಡ್ತಾರೆ. ಕೇವಲ 5 ಲಕ್ಷಕ್ಕೋಸ್ಕರ ಆ ಒಂದು ಯುವಕನನ್ನು ಕೊಲೆ ಮಾಡಿ, ಬರ್ಬರವಾಗಿ ಕೊಲೆ ಮಾಡಿ ಸುಟ್ಟು ಹಾಕಲಾಗಿದೆ. ಬೆಂಗಳೂರಿನ ಹುಳಿಮಾವು ಪೊಲೀಸ್ ಸ್ಟೇಷನ್ ಲಿಮಿಟ್ನಲ್ಲಿ ಬನ್ನೇರುಘಟ್ಟ ಅರಣ್ಯ ವ್ಯಾಪ್ತಿಯ ಬರುತ್ತೆ. ಬನ್ನೇರುಘಟ್ಟ ಅರಣ್ಯ ವ್ಯಾಪ್ತಿಯಲ್ಲಿ ಆದಂತಹ ಘಟನೆ ಇದು. ನಿನ್ನೆ ಸಂಜೆ ಆದಂತಹ ಘಟನೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಇಬ್ಬರನ್ನು ಬಂಧಿಸಿದ್ದಾರೆ. ಆರೋಪಿಗಳ ಕಾಲಿಗೆ ಗುಂಡೇಟನ್ನು ಕೂಡ ಹೊಡೆದಿದ್ದಾರೆ. ಸೊ ಘಟನೆಯ ಹಿನ್ನೆಲೆಯನ್ನು ನೋಡ್ತಾ ಹೋದರೆ, ಸೊ ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಆರೋಪಿಗಳು ಇದ್ದಾರೆ ಅಲ್ಲಿ. ಗುರುಮೂರ್ತಿ ಅಂತ A1 ಆರೋಪಿ, ಸೊ ಮತ್ತೊಬ್ಬ ಆರೋಪಿ ಮೂರ್ತಿ ಅಂತೇಳಿ, ಇನ್ನೊಬ್ಬ ಗೋಪಿ ಅಲಿಯಾಸ್ ಪೆರುಮಾಳ್ ಎರಡನೇ A2 ಆರೋಪಿ. ಈ ಇಬ್ಬರು ಯುವಕರು ಆ ಬಾಲಕನನ್ನು, 13 ವರ್ಷದ ಬಾಲಕನನ್ನು, ನಿಶ್ಚಿತ್ನನ್ನು ಕಿಡ್ನಾಪನ್ನು ಮಾಡ್ತಾರೆ. ಸೊ ಪಾನಿಪುರಿ ಕೊಡಿಸ್ತೀನಿ ಅಂತೇಳಿ ಕಿಡ್ನಾಪನ್ನು ಮಾಡ್ಕೊಂಡು ಕರ್ಕೊಂಡೋಗಿ ಅರಣ್ಯ ಪ್ರದೇಶದಲ್ಲಿ ಬಂಧನವನ್ನು ಮಾಡಿ ಅಕ್ರಮವಾಗಿ ಇಟ್ಕೊಂಡು ಆತನ ಫ್ಯಾಮಿಲಿಗೆ, ಅಂದರೆ ನಿಶ್ಚಿತನ ತಾಯಿಗೆ ಕರೆಯನ್ನು ಮಾಡ್ತಾರೆ. ವಾಟ್ಸಪ್ ಕರೆಯನ್ನು ಮಾಡಿ 5 ಲಕ್ಷಕ್ಕೆ ಹಣವನ್ನು ಬೇಡಿಕೆ ಇಡ್ತಾರೆ. ಇನ್ಫ್ಯಾಕ್ಟ್ 5 ಲಕ್ಷವನ್ನು ಆ ಕುಟುಂಬ ಕೂಡ ರೆಡಿ ಮಾಡ್ಕೊಂಡಿರುತ್ತೆ. ಮಗ ಉಳಿದ್ರೆ ಸಾಕು, 5 ಲಕ್ಷ ಕೊಟ್ಟು ಮಗನ ಕರ್ಕೊಂಡು ಬರೋಣ ಅಂತೇಳಿ ಜೊತೆ ಜೊತೆಗೆ ಪೊಲೀಸ್ ಸ್ಟೇಷನ್ಗೆ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ. ಈ ರೀತಿ ನನ್ನ ಮಗ ಕಳ್ತನ ಕಿಡ್ನಾಪ್ ಆಗಿದ್ದಾನೆ ಅಂತೇಳಿ ಒಂದು ಕಂಪ್ಲೇಂಟನ್ನು ಕೂಡ ಕೊಟ್ಟಿರ್ತಾರೆ. ಆದರೆ ರಾತ್ರಿ ಕಳೆದು ಬೆಳಗಾಗೋಷ್ಟರಲ್ಲಿ ಯುವಕ ಶವವಾಗಿ ಪತ್ತೆಯಾಗಿದ್ದಾನೆ. ಸುಟ್ಟು ಅರೆಬರೆ ಬೆಂದ ಸ್ಥಿತಿಯಲ್ಲಿ ಯುವಕನ ಶವ ಪತ್ತೆಯಾಗಿದೆ ಅರಣ್ಯ ಪ್ರದೇಶದಲ್ಲಿ. ಘಟನೆಗೆ ಸಂಬಂಧಪಟ್ಟಂತೆ ಇಬ್ಬರನ್ನು ಆರೋಪಿಗಳನ್ನು ಪೊಲೀಸರು ಬಂಧನ ಮಾಡಿದ್ದಾರೆ. ಮತ್ತು ಬಂಧನವನ್ನು ಮಾಡುವ ಸಂದರ್ಭದಲ್ಲಿ ಈ ಇಬ್ಬರು ಆರೋಪಿಗಳು ಡ್ರ್ಯಾಗನ್ನನ್ನು ಹಿಡಿದು ಪೊಲೀಸರ ಮೇಲೆ ಹಲ್ಲೆಗೆ ಪ್ರಯತ್ನವನ್ನು ಪಟ್ಟಿದ್ದಾರೆ. CPI ಹಾಗೂ PSI Arvind ಹಾಗೂ CPI ಇಬ್ಬರೂ ಕೂಡ ಅವ್ರನ್ನ ಗುಂಡಿಗೆ ಕಾಲನ್ನು ಹೊಡೆದು, ಕಾಲಿಗೆ ಗುಂಡೇಟನ್ನು ಹೊಡೆದು ಅವ್ರನ್ನ ಬಂಧನವನ್ನು ಮಾಡಿದ್ದಾರೆ. ಸೊ ಅವರಿಬ್ಬರು ಕೂಡ ಈಗೇನು ಪೊಲೀಸ್ ಸ್ಟೇಷನಲ್ಲಿ ಚಿಕಿತ್ಸೆಯನ್ನು ಪಡೀತಿದ್ದಾರೆ. ಘಟನೆಯ ಹಿನ್ನೆಲೆಯನ್ನು ನೋಡೋದಾದರೆ, ಈ ಒಂದು A1 ಆರೋಪಿ ಏನಿದ್ದಾನೆ, ಆ A1 ಆರೋಪಿ ಗುರುಮೂರ್ತಿ ಏನಿದ್ದಾನೆ, ಆ ಗುರುಮೂರ್ತಿ ಕ್ಯಾಬ್ ಚಾಲಕ. ಪಾರ್ಟ್ ಟೈಮಲ್ಲಿ ಕ್ಯಾಬನ್ನು ಓಡಿಸ್ತಾ ಇದ್ದಂತೆ. ಆನ್ಲೈನ್ನಲ್ಲಿ ಆತನನ್ನು ಯಾರಾದರೂ ಬುಕ್ ಮಾಡಿದ್ರೆ, ಚಾಲಕರು ಬೇಕು ಅಂತ ಬುಕ್ ಮಾಡಿದ್ರೆ ಆತ ಒಂದು ಕ್ಯಾಬ್ ಡ್ರೈವಿಂಗ್ ಸರ್ವಿಸ್ ಡ್ರೈವಿಂಗಿಗೆ ಹೋಗ್ತಾ ಇದ್ದ. ಆಸ್ ವೆಲ್ ಆಸ್ ನಿಶ್ಚಿತ್ ಅವರ ತಂದೆ ಒಂದು ಖಾಸಗಿ ಕಾಲೇಜಿನಲ್ಲಿ, ಪ್ರತಿಷ್ಠಿತ ಖಾಸಗಿ ಕಾಲೇಜಿನಲ್ಲಿ ಲೆಕ್ಚರರು, ವೆಲ್ ಸೆಟಲ್ಡ್ ಫ್ಯಾಮಿಲಿ ಅವ್ರದ್ದು. ಮಗನನ್ನು ಒಳ್ಳೆಯ ಖಾಸಗಿ ಕಾಲೇಜಿನಲ್ಲಿ ಓದಿಸ್ತಾ ಇದ್ದರು, ಖಾಸಗಿ ಶಾಲೆಯಲ್ಲಿ ಓದಿಸ್ತಾ ಇದ್ದರು. ಸೊ ಅಂಥ ಸಂದರ್ಭದಲ್ಲಿ ಈ ತಾಯಿ, ನಿಶ್ಚಿತ ತಾಯಿ ಎಲ್ಲಿಗಾದರೂ ಹೋಗಬೇಕು ಅಂದರೆ ಚಾಲಕರು ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಆ ಒಂದು ಆ್ಯಪಲ್ಲಿ ಚಾಲಕರನ್ನು ಬುಕ್ ಮಾಡಿಕೊಂಡು ಕರೆದುಕೊಂಡು ಹೋಗ್ತಾಯಿದ್ರು. ಸೊ ಆವಾಗ ಪರಿಚಯ ಆದಂಥವನೇ A1 ಆರೋಪಿ ಗುರುಮೂರ್ತಿ. ಸೊ ಗುರುಮೂರ್ತಿಯಲ್ಲಿ ಪರಿಚಯ ಆಗಿ ಒಂದು 2-3 ಸಲ ಆತ ತಾಯಿ ಮತ್ತು ಮಗನನ್ನು ಇಬ್ಬರನ್ನು ಕೂಡ ಬೇರೆ ಕಡೆಗೆ ಟ್ರಾವೆಲಿಂಗ್ ಕರ್ಕೊಂಡು ಹೋಗಿರ್ತಾನೆ. ಸೊ ಬಾಡಿಗೆನ ಕರ್ಕೊಂಡು ಹೋಗಿರ್ತಾನೆ. ಕರ್ಕೊಂಡು ಹೋದ ಸಂದರ್ಭದಲ್ಲಿ ಈಕೆ ತಾಯಿಯ ಪರಿಚಯ ಆಗಿರುತ್ತೆ, ನಿಶ್ಚಿತನ ತಾಯಿಯ ಪರಿಚಯ ಆಗಿರುತ್ತೆ. ಪರಿಚಯ ಆದ ನಂತರ ನಿಶ್ಚಿತರು ಕೂಡ ಒಂದು ಮುಖ ಪರಿಚಯ ಇರುತ್ತೆ. ಸೊ ಎಂಕಲ್ಲ ನಮ್ಮ ಕಾರಿ ಡ್ರೈವಿಂಗ್ ಬರ್ತಾಯಿದ್ರಲ್ಲ, ಸೊ ಪರಿಚಯ ಇದ್ದಾರೆ ಅಂತಂದೇಳಿ ನಿನ್ನೆ ಸಂಜೆ ಆ ಯುವಕರ ತಂಡ ಬಂದು ಆ ನಿಶ್ಚಿತನನ್ನು ಕರೀತಾರೆ, ಬಾ ನಾವು ಪಾನಿಪುರಿ ತಿನ್ನಿಸ್ತೀವಿ ಅಂತೇಳಿ. ಸೊ ಯುವಕ ಕೂಡ ಪಾಪ ನೋಡಿದ್ದ, ಈ ಹಿಂದೆ ಚಾಲಕನಾಗಿ ಕೆಲಸಕ್ಕೆ ಬಂದಿದ್ರು ಮನೆಗೆ, ನೋಡಿದ್ದಂಥವ್ರೆ, ಓಕೆ ಅಂಕಲ್ ಜೊತೆ ಹೋಗೋಣ ಅಂತೇಳಿ ಆ ಯುವಕ ಅವ್ರ ಜೊತೆ ಹೋಗ್ತಾನೆ. ಆದರೆ ಯುವಕರನ್ನು ಬನ್ನೇರುಘಟ್ಟ ಅರಣ್ಯ ಪ್ರದೇಶದ ಒಂದು ಕಡೆಗೆ ಕರೆದುಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಬಿಲ್ವಾರದ ಹಳ್ಳಿ ಅಂತ ಅರಣ್ಯ ಪ್ರದೇಶ, ಅದು ಬಿಲ್ವಾರದ ಹಳ್ಳಿ ಅಂತ ಅರಣ್ಯ ಪ್ರದೇಶಕ್ಕೆ ಕರೆದುಕೊಂಡೋಗಿ ನಿಶ್ಚಿತನ ತಾಯಿಗೆ ಕರೆಯನ್ನು ಮಾಡ್ತಾರೆ, ವಾಟ್ಸಪ್ ಕರೆಯನ್ನು ಮಾಡ್ತಾರೆ. ಕರೆಯನ್ನು ಮಾಡಿ ಒಂದು ಬೆದರಿಕೆಯನ್ನು ಹಾಕ್ತಾರೆ, ನಿಮ್ಮ ಮಗನನ್ನು ಅಪಹರಣ ಮಾಡಿದ್ದೀವಿ, 5 ಲಕ್ಷ ಹಣವನ್ನು ಕೊಡಿ ಅಂತೇಳಿ. ಅದ್ರ ಜೊತೆ ಜೊತೆಗೆ ನಮಗೆ ಬಂದಿರುವ ಮಾಹಿತಿ ಏನು ಅಂದರೆ, ಆ ಬಾಲಕನ ಮೇಲೆ ಲೈಂಗಿಕ ದೌರ್ಜನ್ಯಕ್ಕೂ ಕೂಡ ಯತ್ನ ಮಾಡ್ತಾರೆ ಅಂತೇಳಿ. ನಿಜಕ್ಕೂ ಇದು ಹೇಳಲಿಕ್ಕೂ ಕೂಡ ಒಂದು ಅಸಹ್ಯ ಅನ್ಸುತ್ತೆ ನಮಗೂ ಕೂಡ. ಯಾಕಂದರೆ 13 ವರ್ಷದ ಬಾಲಕನನ್ನು ಅಪಹರಣ ಮಾಡಿ ಅವನ ಮೇಲೆ ಲೈಂಗಿಕ ದೌರ್ಜನ್ಯಕ್ಕೆ ಯತ್ನ ಮಾಡ್ತಾರೆ ಅಂತಾದರೆ ಇವರು ನಿಜಕ್ಕೂ ಮನುಷ್ಯರೇ ಅಲ್ಲ ಅಂತ ಮೃಗೀಯ ರೀತಿಯಾಗಿ ಒಂದು ವರ್ತನೆಯನ್ನು ಈ ಇಬ್ಬರು ಆರೋಪಿಗಳು ಮಾಡಿರುವಂಥದ್ದು. ಯಾವಾಗ ಅವನು ಆ ಯುವಕ ಬಾಲಕ ಲೈಂಗಿಕ ಕ್ರಿಯೆಗೆ ಒಂದು ಅನುವು ಮಾಡಿಕೊಡೋದಿಲ್ವೋ, ಸೊ ಅವನು ಕುತ್ತಿಗೆಯನ್ನು ಚಾಕುವಿಂದ ಕೊಯ್ಯುವಂಥ ಪ್ರಯತ್ನವನ್ನು ಮಾಡ್ತಾರೆ. ಕೊಯ್ದು ನಂತರ ಸೀಮೆಯನ್ನು ಸುರಿದು ಬೆಂಕಿಯನ್ನು ಹಚ್ಚಿ ಬೆಟ್ಟದ ಮೇಲಿಂದ ಕೆಳಗಡೆ ಆ ಬಾಲಕನ ಶವವನ್ನು ಎಸಿತಾರೆ. ಇದೊಂದು ರೀತಿ ಸಿನಿಮಾ ರೀತಿಯಲ್ಲಿ, ಅಂದರೆ ಸಿನಿಮಾಗಳಲ್ಲಿ ಈ ಆರೋಪಿನೇ ಹೇಳಿದ್ದಾನೆ, ಏನು ಕಾಲಿಗೆ ಗುಂಡೇಟನ್ನು ಹೊಡೆದು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡೋ ಸಂದರ್ಭದಲ್ಲಿ ಆರೋಪಿ ಹೇಳಿದ್ದಾನೆ ಏನಂತ, ಕಮಲ್ ಹಾಸನ್ ಸಿನಿಮಾದ ಒಂದು ವಿಕ್ರಮ್ ಅನ್ನುವಂಥ ಸಿನಿಮಾದಲ್ಲಿ ಕೂಡ ಅದೇ ರೀತಿಯಾಗಿ ಏನೋ ಒಂದು ಮಾಡ್ತಾರಂತೆ. ಆ ರೀತಿಯಾಗಿ ಸೇಮ್ ಆ ಸಿನಿಮಾವನ್ನು ನೋಡಿ ನಾನು ಈ ರೀತಿಯಾಗಿ ಪ್ಲಾನ್ ಮಾಡಿದ್ದೆ ಅಂತ. ಅಂದರೆ ಸಿನಿಮಾಗಳು ಸೊಸೈಟಿಯನ್ನು ಎಜುಕೇಟ್ ಮಾಡಬೇಕಿತ್ತು, ಆದರೆ ಸುಮಾರು ಸಿನಿಮಾಗಳು ಇವತ್ತು ಸೊಸೈಟಿಯನ್ನು ಎಜುಕೇಟ್ ಮಾಡ್ತಾ ಇಲ್ಲ.
ಕ್ರೈಮ್ ಮಾಡಲಿಕ್ಕೆ ಏನೆಲ್ಲ ಮಾರ್ಗಗಳಿದ್ದಾವೆ, ಎಲ್ಲ ಮಾರ್ಗಗಳನ್ನು ಸಿನಿಮಾಗಳು ಕೊಡ್ತಿದ್ದಾವೆ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಸಾಕಷ್ಟು ಕಡೆ ಕಳ್ಳತನ ಪ್ರಕರಣ ಇರ್ಬೋದು, ಕೊಲೆ ಪ್ರಕರಣಗಳಿರ್ಬೋದು, ಕಿಡ್ನಾಪ್ ಪ್ರಕರಣಗಳಿರ್ಬೋದು, ಎಲ್ಲವೂ ಕೂಡ ಯಾವುದೋ ಒಂದು ಸಿನಿಮಾವನ್ನು ನೋಡಿ ಸಿನಿಮಾದವನ್ನು ಪ್ರೇರೇಪಿತರಾಗಿ ಈ ರೀತಿಯಾದ ಒಂದು ಘಟನೆಗಳಲ್ಲಿ ಭಾಗಿಯಾಗ್ತಿದ್ದಾರೆ. ಈ ಒಂದು ಅಪರಾಧಿಕ ಕೃತ್ಯಗಳು ಇಷ್ಟೆಲ್ಲ ಜಾಸ್ತಿ ಆಗ್ತಾಯಿದ್ರು ಕೂಡ ಪೊಲೀಸ್ ಇಲಾಖೆಯ ಮೇಲೆ ಯಾರಿಗೂ ಭಯ ಇಲ್ಲ. ಅಫ್ಕೋರ್ಸ್ ಅದಕ್ಕೆ ಕಾರಣ ಕೂಡ ಇದೆ. ಇತ್ತೀಚೆಗೆ ಗೃಹ ಮಂತ್ರಿಗಳು ಎಲ್ಲೆಡೆ ಮನೆ ಮನೆಗೆ ಪೊಲೀಸ್ ಅಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಅಂದರೆ ಮನೆ ಮನೆಗೆ ಪೊಲೀಸ್ನವರು ಹೋಗ್ಬಿಟ್ಟು ಒಂದು ಸ್ನೇಹ ಸಂಬಂಧವನ್ನು ಮಾಡುವುದು ಅಂತ. ಅಂದರೆ ಆರೋಪಿಗಳಿಗೆ ಅಥವಾ ಯಾರು ಕೃತ್ಯಗಳಲ್ಲಿ ಭಾಗಿಯಾಗ್ತಿದ್ದಾರೆ ಅವರಿಗೆ ಪೊಲೀಸ್ ಇಲಾಖೆಯ ಮೇಲೆ, ಕಾನೂನಿನ ಮೇಲೆ ಭಯ ಇಲ್ಲದಂತಾಗಿದೆ. ಕೊಲೆಯಾದ ಕೇವಲ 48 ಗಂಟೆನೋ ಅಥವಾ ಒಂದು ವಾರನೋ 2 ವಾರದಲ್ಲೋ ಬೇಲ್ ಸಿಗ್ತಾ ಇದೆ. ಕಳ್ಳತನ ಮಾಡಿ ಕೇವಲ ಸ್ಟೇಷನ್ ಬೇಲ್ನಲ್ಲಿ ಇವತ್ತು ಬಿಡುಗಡೆ ಆಗ್ತಾ ಇದ್ದಾರೆ. ದರ್ಶನ್ ಅಂತ ಘಟಾನುಘಟಿಗಳು ಕೊಲೆ ಪ್ರಕರಣದಲ್ಲಿ 6 ತಿಂಗಳಲ್ಲಿ 3 ತಿಂಗಳಲ್ಲಿ ಬೇಲ್ ಸಿಗುತ್ತೆ. ಸೊ ಅಂದರೆ ಕಾನೂನಿನ ಮೇಲೆ ಸಾಕಷ್ಟು ಜನಕ್ಕೆ ಭಯನೇ ಇಲ್ಲದಂತಾಗಿದೆ. ಆ ಭಯ ಇಲ್ಲದೇ ಇರೋ ಕಾರಣದಿಂದ ಈ ರೀತಿಯಾದ ಒಂದು ಕುಕೃತ್ಯ bengaluru ನಲ್ಲಿ ನಡೆದಿರುವಂಥದ್ದು. ಈ ಹಿಂದೆ ಅಂದರೆ 15-20 ವರ್ಷಗಳ ಹಿಂದೆ bengaluru ನಲ್ಲಿ ಈ ರೀತಿಯಾದ ಒಂದು ನಟೋರಿಯಸ್ ಗ್ಯಾಂಗ್ ವರ್ಕ್ ಮಾಡ್ತಾಯಿತ್ತು. ಅಂಡರ್ವರ್ಲ್ಡ್ ಗ್ಯಾಂಗ್ ಈ ರೀತಿ ಕಿಡ್ನಾಪ್ ಮಾಡುವಂಥದ್ದು, ಹಣಕ್ಕೆ ಬೇಡಿಕೆ ಇಡುವಂಥದ್ದು, ಆ ರೀತಿಯೆಲ್ಲ ಪ್ರಕರಣಗಳು ಈ ಒಂದು 15-20 ವರ್ಷದ ಹಿಂದೆಡೆ ನಡೀತಾ ಇದ್ವು. ಇತ್ತೀಚೆಗೆ ಕಡಿಮೆ ಆಗಿತ್ತು ಅದು. ಆದರೆ ಈಗ ಮತ್ತೆ ಇಂತಹ ಒಂದು ಗ್ಯಾಂಗ್ bengaluru ನಲ್ಲಿ ತಲೆ ಎತ್ತಿದೆ ಅಂದರೆ ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಗೃಹ ಇಲಾಖೆ ಇರ್ಬೋದು, DCM, CM, ರಾಜ್ಯದಲ್ಲಿ ಆಗ್ತಿರುವಂಥ ಇಂತಹ ಕೃತ್ಯಗಳಿಗೆ ಕಡಿವಾಣ ಹಾಕದೇ ಹೋದರೆ ನಿಜಕ್ಕೂ ಬಾಲಕರು ಕೂಡ ಸೇಫ್ ಅಲ್ಲ ಅಂತ. ಇಷ್ಟು ದಿನ ಮನೆಗಳಲ್ಲಿ ಬಾಲಕಿಯರನ್ನ ಹೊರಗಡೆ ಕಳಿಸ್ಬೇಕಾದ್ರೆ, ಯುವತಿಯರನ್ನ ಹೊರಗಡೆ ಕಳಿಸುವಾಗ ಸಾಕಷ್ಟು ಆತಂಕದಲ್ಲಿರ್ತಾರೆ ತಂದೆ ತಾಯಿಯರು. ಸೊ ಮಗಳು ಹೊರಗಡೆ ಹೋಗಿದ್ದಾಳೆ, ಏನಾಗುತ್ತೆ ಏನು ಅಂತೇಳಿ. ಈಗ ಯುವಕರನ್ನು, ಬಾಲಕರನ್ನ ಕಳಿಸಿದ್ರು ಕೂಡ ಪಾಲಕರು ಆತಂಕಕ್ಕೆ ಒಳಪಡುವಂಥ ಸನ್ನಿವೇಶ ಈ ದೃಶ್ಯ, ಈ ಒಂದು ಸುದ್ದಿ ನೋಡಿದ ಮೇಲೆ ನಿಜಕ್ಕೂ ಇದೊಂಥರ ನಾನು ಹೇಳ್ತಾ ಇದ್ದೆ ನಾಚಿಕೆಗೇಡಿನ ಸಂಗತಿ ಅಂತ. ಯಾಕಂದರೆ ಆ ಒಂದು ಯುವಕ ಏನೂ ಗೊತ್ತಿಲ್ಲದ್ರೆ ಯುವಕ ಆತನ ಕೇವಲ ಪಾನಿಪುರಿ ಕೊಡಿಸ್ತೀನಿ ಅಂತ ಕರ್ಕೊಂಡೋಗಿ ಈ ರೀತಿಯಾಗಿ ದೌರ್ಜನ್ಯವನ್ನು ಮಾಡಿ ಕೊಲೆಯನ್ನು ಮಾಡಿ ಕೇವಲ 5 ಲಕ್ಷಕ್ಕೆ, ಯಾವ ಹಳೆ ವೈಷಮ್ಯ ಇಲ್ಲ, ಯಾವ ಹಿನ್ನೆಲೆ ಇಲ್ಲ. ಆ ಹುಡುಗ ಕೂಡ ಮಾಡಿ ತಪ್ಪೇನಾದ್ರೆ ಪರಿಚಿತ ಅಂತ ಒಂದು ಡ್ರೈವಿಂಗ್ ಕೆಲಸಕ್ಕೆ ಹೋಗಿರ್ತಾನೆ ಇವನು ಆರೋಪಿ, A1 ಆರೋಪಿ ಡ್ರೈವಿಂಗ್ ಕೆಲಸಕ್ಕೆ ಅಂತ ಹೋದ ಸಂದರ್ಭದಲ್ಲಿ ತಾಯಿ ಮತ್ತು ಮಗನ ಪರಿಚಯ ಆಗಿರುತ್ತೆ. ಆ ಪರಿಚಯವನ್ನೇ ಬಂಡವಾಳ ಮಾಡಿಕೊಂಡು ಆ ತಂದೆ ಏನು ಕೆಲಸ ಮಾಡ್ತಿರ್ತಾನೆ ಏನು ಎಲ್ಲವನ್ನೂ ಕೂಡ ತಿಳಿದುಕೊಂಡು ಕೇವಲ 5 ಲಕ್ಷಕ್ಕೆ ಈ ಇಬ್ಬರು ಆರೋಪಿಗಳು ಸಿನಿಮಾವನ್ನು ನೋಡಿ ಹಣವನ್ನು ದೋಚಲಿಕ್ಕೆ ಒಂದು ಕುಕೃತ್ಯವನ್ನು ಮಾಡಿರುವಂಥದ್ದು. ಯಾಕೆ ಈ ಸುದ್ದಿಯನ್ನು ನಾವು ಇವತ್ತು ಪ್ರಸಾರ ಮಾಡ್ತಿದ್ವಿ ಅಂದರೆ, ಎಲ್ಲರೂ ಕೂಡ ಧರ್ಮಸ್ಥಳದ ಒಂದು ಬುರುಡೆ ಹಿಂದ್ಗಡೆ ಬಿದ್ದಿದ್ದಾರೆ. ನಾವು ಮಾಡಬಾರ್ದು ಅಂತಲ್ಲ, ಧರ್ಮಸ್ಥಳದ ಬುರುಡೆಗೆ ಅದು ಒಂದು SIT ತನಿಖೆ ಆಗ್ತಾ ಇದೆ, ಅದೆಲ್ಲವೂ ಕೂಡ ಪನಿಷ್ಮೆಂಟ್ ಅದೇನು ಉತ್ಖನನ ಆಗ್ತದೆ, ಬುರುಡೆಗಳು ಎಲ್ಲೆಲ್ಲಿ ಸಿಗ್ತಿದ್ದಾವೆ ಏನು ಎಲ್ಲ ಉತ್ಖನನ ಆಗ್ತಿದ್ದಾವೆ. ಆದರೆ ಇದು ಇಡೀ ರಾಜ್ಯ ಇವತ್ತು ಸುದ್ದಿ ಮಾಡಬೇಕಿತ್ತು, ಎಲ್ಲ ಮಾಧ್ಯಮಗಳು ಕೂಡ ಇದನ್ನು ದೊಡ್ಡದಾಗಿ ಸುದ್ದಿ ಮಾಡಬೇಕಿತ್ತು, ಜನಗಳಿಗೆ ಎಚ್ಚರಿಕೆ ವಹಿಸುವಂಥ, ಎಜುಕೇಟ್ ಮಾಡುವಂಥ ಸುದ್ದಿಯನ್ನು ಮಾಧ್ಯಮಗಳು ಮಾಡಬೇಕಿತ್ತು. ಆದರೆ ಕೇವಲ ಎಲ್ಲೊಂದು ಕಡೆ 1 ನಿಮಿಷನೋ 2 ನಿಮಿಷನೋ ಈ ಸುದ್ದಿಯನ್ನು ತೋರಿಸ್ಬಿಟ್ಟು ಎಗೇನ್ ಧರ್ಮಸ್ಥಳದ ಕಡೆ ಹೋಗಿ ಕೂತಿದ್ದಾರೆ. ಅಫ್ಕೋರ್ಸ್ ಕೂರ್ಲಿ, ಅದ್ರ ಬಗ್ಗೆ ನಮ್ಮ ಪ್ರಶ್ನೆ ಏನಿಲ್ಲ. ಆದರೆ ಈ ಘಟನೆ ಮರುಕಳಿಸಬಾರ್ದು ಅಂದರೆ, ಕಾನೂನಿನ ಭಯ ಬರಬೇಕು ಅಂತಂದರೆ ಇಂಥ ಆರೋಪಿಗಳಿಗೆ ಕಾಲಿಗೆಲ್ಲ ತಲೆಗೆ ಗುಂಡ ನೋಡಿಬೇಕು.
ಆಗ ಮಾತ್ರ ಬೇರೆಯವರಿಗೆ ಭಯ ಬರುತ್ತೆ. ಈ ರೀತಿಯಾದ ಕೃತ್ಯವನ್ನು ಮಾಡಬೇಕಂದ್ರೆ ಅಥವಾ ಅಪರಾಧಿಕ ಪ್ರಕರಣಗಳಲ್ಲಿ ಭಾಗಿಯಾಗಬೇಕಂದ್ರೆ ಭಯ ಬರುತ್ತೆ. ಸೊ ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ, ಕುಮಾರಸ್ವಾಮಿ ಅಂತೇಳಿ CPI, ಇವರೇ ಆರೋಪಿಗಳಿಗೆ ಅರವಿಂದ್ PSI, ಇವರು ಆ ಇಬ್ಬರು ಆರೋಪಿಗಳನ್ನು ಕಾಲಿಗೆ ಗುಂಡನ್ನು ಹೊಡೆದು ಅವರನ್ನು ಬಂಧಿಸಿದ್ದಾರೆ. ತಲೆಗೆ ಹೊಡಿಬೇಕಿತ್ತು ಗುಂಡು, ಎನ್ಕೌಂಟ್ರ್ ಮಾಡಬೇಕಿತ್ತು. ಇಂಥ ಕಚಡ ನನ್ನ ಮಕ್ಕಳನ್ನ ಎನ್ಕೌಂಟ್ರ್ ಮಾಡಿದರೆ ನಿಜಕ್ಕೂ ಕೂಡ ಜನ ಅಪ್ರಿಷಿಯೇಟ್ ಪಡ್ತಾಯಿದ್ರು. ಆದರೆ ಕಾನೂನಿನಲ್ಲಿ ಅವಕಾಶ ಇಲ್ಲದ ಕಾರಣ ಅವರು ಕಾಲಿಗೆ ಗುಂಡನ್ನು ಹೊಡೆದು ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಸೊ ಈ ರೀತಿಯಾದ ಪ್ರಕರಣಗಳು ಮುಂದುವರಿಬಾರ್ದು ಅಂದರೆ ನಿಜಕ್ಕೂ ಕಾನೂನಿನಲ್ಲಿ ಇವರಿಗೆ ಕಠಿಣವಾದ ಶಿಕ್ಷೆಯನ್ನು ವಿಧಿಸಬೇಕು. ಆಗ ಮಾತ್ರ ಕಾನೂನಿನ ಮೇಲೆ ಗೌರವ ಬರುತ್ತೆ, ಕಾನೂನಿನ ಮೇಲೆ ಭಯ ಇರುತ್ತೆ. ಇಲ್ಲದೆ ಹೋದರೆ ಈ ರೀತಿಯಾದ ಪ್ರಕರಣಗಳು ಮುಂದುವರಿತಾ ಇರ್ತವೆ. ಇದು ನಿಶ್ಚಿತ್ನ ಕೊಲೆಗೆ ನ್ಯಾಯ ಸಿಗಬೇಕಂದ್ರೆ ಅವರಿಬ್ಬರಿಗೂ ಕೂಡ ಕಠಿಣ ಶಿಕ್ಷೆ ಆಗಲೇಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತೊಂದು ಸುದ್ದಿಯನ್ನು ತರ್ತೀನಿ, ಎಲ್ಲರಿಗೂ ನೋಡ್ತಾ ಇರಿ one Kannada news.